ದೆಹಲಿ ಸ್ಫೋಟದ ತನಿಖೆ ತೀವ್ರಗೊಳಿಸಿರುವಂಥದ್ದು ಎನ್ಐಎ. ಶಂಕಿತ ಉಗ್ರ ಡಾಕ್ಟರ್ ಉಮರ್ ರಹಸ್ಯಕ್ಕೆ ಕೈ ಹಾಕಿದ್ದಾರೆ ತಂಡ. ಸ್ಫೋಟಕ್ಕೂ ಮುನ್ನ ಹಲವು ಕಡೆಯಲ್ಲಿ ಡಾಕ್ಟರ್ ಉಮರ್ ಓಡಾಡಿರೋದು. ಶಂಕಿತ ಉಗ್ರ ಡಾಕ್ಟರ್ ಉಮರ್ ದೆಹಲಿಯ ಹಲವು ಭಾಗಗಳಲ್ಲಿ ಸಂಚರಿಸಿದ್ದಾನೆ. ಕನ್ನಾಟ್ ಪ್ಲೇಸ್ ಸೇರಿದಂತೆ ಹಲವು ಕಡೆಯಲ್ಲಿ ಓಡಾಡಿದ್ದ ಡಾಕ್ಟರ್ ಉಮರ್. ಮಧ್ಯರಾತ್ರಿ ಎರಡು ಮೂವತ್ತರವರೆಗೆ ಕಾರ್ನಲ್ಲೇ ಸುತ್ತಾಡಿದ್ದ ಶಂಕಿತ ಉಮರ್ ಮಯೂರ್ ವಿಹಾರ ಪ್ರದೇಶದಲ್ಲಿ ಓಡಾಡಿದ್ರ ಬಗ್ಗೆ ಮಾಹಿತಿ ಇದೆ. ಘಟನಾ ಸ್ಥಳದಲ್ಲಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಹಲವು ಅನುಮಾನ ಇದೆ. ಉನ್ನತ ದರ್ಜೆಯ ಮಿಲಿಟರಿ ಸ್ಫೋಟಕ ಬಳಕೆ ಮಾಡಿರುವಂತ ಶಂಕೆ ಕೂಡ ಇದೆ. ಸ್ಫೋಟಕ್ಕೆ ಸಂಬಂಧಿಸಿದಂತೆ ವಿದೇಶದಿಂದ ಕಾರ್ಯನಿರ್ವಹಣೆಯ ಶಂಕೆ ಕೂಡ ಇದೆ. ಎಲ್ಲ ಆಯಾಮಗಳಲ್ಲೂ ಕೂಡ ತೀವ್ರಗೊಂಡಿದೆ ತನಿಖೆ. ಸೊ ನೋಡಿ, ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತೆಗೆ ಈ ಸ್ಫೋಟಕಗಳನ್ನ ಬಳಕೆ ಮಾಡ್ಕೊಂಡಿರೋದಕ್ಕೆ ಸಂಬಂಧಪಟ್ಟಂತೆ ಇವ್ರಿಗೆ ಎಲ್ಲಿಂದ ಈ ಸ್ಫೋಟಕ ವಸ್ತುಗಳು ಸಿಗ್ತಾ ಇತ್ತು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಅದಲ್ಲದೆ ಈತನ ಚಲನವಲನ, ಮಧ್ಯರಾತ್ರಿ ಎರಡೂವರೆವರೆಗೂ ಆತ ಸುತ್ತುತ್ತನೇ ಇದ್ದ ಕಾರಿನಲ್ಲಿ ಎಲ್ಲೆಲ್ಲಿ ಹೋಗಿದ್ದಾನೆ, ಯಾರ್ಯಾರನ್ನು ಭೇಟಿ ಆಗಿದ್ದಾನೆ, ಈ ಕಾರ್ ಎಲ್ಲೆಲ್ಲಿ ಓಡಾಡಿದೆ, ಇದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಮಯೂರ್ ವಿಹಾರ್ ಪ್ರದೇಶದಲ್ಲೂ ಕೂಡ ಈತ ಓಡಾಡಿರೋದ್ರ ಬಗ್ಗೆ ಮಾಹಿತಿ ಇದೆ. ಇನ್ನು ಘಟನಾ ಸ್ಥಳದಲ್ಲಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಹಲವು ಅನುಮಾನ ವ್ಯಕ್ತವಾಗ್ತಾ ಇರೋದು. ಉನ್ನತ ದರ್ಜೆಯ ಮಿಲಿಟರಿ ಸ್ಫೋಟಕ ಬಳಕೆ ಮಾಡಿರಬಹುದಾದ ಶಂಕೆ. ಉನ್ನತ ದರ್ಜೆಯ ಮಿಲಿಟರಿ ಸ್ಫೋಟಕ ಬಳಕೆ ಮಾಡ್ಕೊಂಡಿರುವಂತ ಶಂಕೆ ಅಂದ್ರೆ ಅದು ಹಂಗಾದ್ರೆ ಆ ಸ್ಫೋಟಕ ಎಲ್ಲಿ ಸಿಕ್ತು, ಇವ್ರಿಗೆ ಯಾರು ತಂದು ಕೊಟ್ರು, ಹೇಗೆ ಇವರೆಲ್ಲ ಅದನ್ನ ಸಂಗ್ರಹಿಸ್ಕೊಂಡ್ರು, ಅದು ಇಂಪಾರ್ಟೆಂಟ್ ಆಗತ್ತೆ. ಅದ್ರ ಹಿಂದೆ ಈಗ ತನಿಖೆಯನ್ನು ಮಾಡಬೇಕಾಗತ್ತೆ. ಸ್ಫೋಟಕ್ಕೆ ಸಂಬಂಧಿಸಿದಂತೆ ವಿದೇಶದಿಂದ ಕಾರ್ಯನಿರ್ವಹಣೆ ಆಗಿರ್ಬೋದಾದ ಶಂಕೆ ಇದೆ. ಇದು ಮೊದಲಿಂದಲೂ ಇರುವಂಥ ಅನುಮಾನ. ಇಲ್ಲಿ ನಡೆಯುವಂಥ ದುಷ್ಕೃತ್ಯಗಳು ಅಥವಾ ಉಗ್ರ ಚಟುವಟಿಕೆಗಳಿಗೆ ವಿದೇಶದಿಂದ ಫಂಡಿಂಗ್ ಆಗತ್ತೆ ಅಥವಾ ವಿದೇಶದಿಂದ ಕಾರ್ಯನಿರ್ವಹಣೆ ಆಗತ್ತೆ ಅನ್ನೋದೊಂದು ಅನುಮಾನ ಇದೆ ಅಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಶಂಕೆ ಈ ಪ್ರಕರಣದಲ್ಲೂ ಇದೆ. ಹಾಗಾಗಿ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಇದೀಗ ತನಿಖೆಯನ್ನ ತೀವ್ರಗೊಳಿಸಲಾಗಿದೆ. ಇವ್ರು ಎಲ್ಲೆಲ್ಲ ಓಡಾಡಿದ್ದಾರೆ, ಯಾರ್ಯಾರನ್ನು ಭೇಟಿ ಆಗಿದ್ದಾರೆ, ಇವ್ರ ಇವ್ರ ಸಂಪರ್ಕದಲ್ಲಿ ಯಾರೆಲ್ಲ ಇದ್ರು, ಇವ್ರದ್ದೆಲ್ಲ ಒಂದೇ ಲಿಂಕ, ಇವ್ರದ್ದು ಟೀಮ್ ಎಷ್ಟು ದೊಡ್ಡ ಇದೆ, ಇನ್ನೂ ಯಾರೆಲ್ಲ ಟೀಮ್ನಲ್ಲಿ ಇದ್ದಾರೆ, ಇವ್ರ ಪ್ಲಾನ್ ಏನಾಗಿತ್ತು, ಯಾವ ಚಟುವಟಿಕೆಯಲ್ಲಿ ಭಾಗಿಯಾಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು, ಯಾವುದಾದ್ರೂ ಸ್ಫೋಟ ಸಂಭವಿಸ್ಬೇಕು, ಸ್ಫೋಟ ಆಗಬೇಕು ಅನ್ನೋದಾಗಿದ್ರೆ ಎಲ್ಲಿ, ಯಾವ ಊರು, ಯಾವ ಏರಿಯಾ, ಯಾವ ಪ್ರದೇಶವನ್ನ ಟಾರ್ಗೆಟ್ ಮಾಡ್ಕೊಂಡಿದ್ರು, ಯಾವತ್ತು ಮಾಡಬೇಕು ಅಂತ ಅನ್ಕೊಂಡಿದ್ರು. ದೊಡ್ಡ ಮಟ್ಟಿಗೆ ಸಂಚು ಅಂತ ಹೇಳ್ತಾ ಇದ್ದಾರಲ್ಲ, ಆ ದೊಡ್ಡ ಮಟ್ಟಿನ ಸಂಚು ಯಾವತ್ತು, ಎಲ್ಲಿ, ಯಾರನ್ನ ಗುರಿಯಾಗಿಸ್ಕೊಂಡು ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ. ಮತ್ತೆ ಈ ಟೀಮ್ ಎಷ್ಟು ದಿನಗಳಿಂದ ಇಲ್ಲಿ ಆಕ್ಟಿವ್ ಆಗಿತ್ತು, ಇವರು ಮಾಸ್ಟರ್ ಮೈಂಡ್ ಯಾರು, ಮಾಸ್ಟರ್ ಪ್ಲ್ಯಾನ್ ಏನು, ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಸ್ಫೋಟ ನಡೆದಂಥ ಸ್ಥಳದಲ್ಲಿ ಕೆಲವೊಂದಷ್ಟು ವಸ್ತುಗಳು ಸಿಕ್ಕಿದೆಯಂತೆ, ಅನುಮಾನಾಸ್ಪದವಾದಂಥ ವಸ್ತುಗಳು, ಅವುಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ದೊಡ್ಡ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಇರಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಆಯಾಮಗಳಲ್ಲೂ ಕೂಡ ಇದೀಗ ತನಿಖೆಯನ್ನ ಚುರುಕುಪಡಿಸಿರುವಂಥದ್ದು ಆಗಿದೆ. ಸೊ ಅಲ್ಲಿಗೆ ಈ ಶಂಕಿತ ಉಗ್ರ ಒಬ್ಬನೇ ಅಲ್ಲ, ಈತನ ಹಿಂದೆ ದೊಡ್ಡ ಜಾಲವೇ ಇರೋದು ಗೊತ್ತಾಗ್ತಾ ಇದೆ. ದೆಹಲಿಯ ಕೆಂಪು ಕೋಟೆ ಬಳಿ I twenty car ಸ್ಫೋಟ ಪ್ರಕರಣ, ಸ್ಫೋಟಗೊಂಡ ಕಾರಿನ ಸ್ಫೋಟಕ ಮಾಹಿತಿ ಬಹಿರಂಗ. ಡಾಕ್ಟರ್ ಉಮರ್ ಮೊಹಮ್ಮದ್ ಬಳಸ್ತಾ ಇದ್ದಂತ I twenty car car ಸ್ಫೋಟದ ಶಂಕಿತ ಉಗ್ರ ಡಾಕ್ಟರ್ ಉಮರ್ ಮೊಹಮ್ಮದ್ ಹನ್ನೊಂದು ದಿನದಿಂದ ಅಲ್ ಫಲಾಹ್ ವೇವಿಯಲ್ಲಿ ನಿಂತಿತ್ತು ಈ ಕಾರು ಅನ್ನೋದು ಗೊತ್ತಾಗ್ತಾ ಇದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹತ್ತರವರೆಗೂ ಕೂಡ ವಿವಿ ಒಳಗಡೆನೆ ಈ ಕಾರ್ ನಿಂತಿತ್ತಂತೆ. ದೆಹಲಿಯಲ್ಲೇ ಕಾರಿನ ಎಮಿಷನ್ ಟೆಸ್ಟ್ ಅನ್ನ ಮಾಡಿಸಿದ್ದ ಉಮರ್ ಅನ್ನೋದು ಗೊತ್ತಾಗ್ತಾ ಇದೆ. ಮೊನ್ನೆ ಬೆಳಗ್ಗೆ ಭಯದಿಂದ ಕಾರನ್ನು ಓಡಿಸಿದ್ದ ಡಾಕ್ಟರ್ ಉಮರ್, ನೋಡಿ ಇದೇ ಕಾರು ಹತ್ತು ದಿನದಿಂದ ವಿವಿ ಒಳಗಡೆನೆ ಇತ್ತಂತೆ ಈ ಕಾರು. ಹಾಗಿದ್ರೆ ಈ ಕಾರು ವಿವಿ ಒಳಗಡೆ ಇದ್ದಾಗ ವಸ್ತುಗಳನ್ನೆಲ್ಲ ಸಂಗ್ರಹಿಸ್ತಾ ಇದ್ರ? ಆ ವಿವಿಲಿ ಇನ್ನೂ ಹಾಗಿದ್ರೆ ಸ್ಫೋಟಕ ವಸ್ತುಗಳು ಇದೀಗ? ಆ ವಿವಿಲಿ ಇನ್ನೂ ಯಾರೆಲ್ಲ ಇದ್ದಾರೆ? ಆ ವಿವಿಯಲ್ಲಿ ಕೆಲಸ ಮಾಡ್ತಾ ಇರುವಂತವರನ್ನೇ ಬಂಧಿಸಿರೋದು. ಈ ಕಾರು ವಿವಿಯಲ್ಲೇ ಇತ್ತು ಅಂತಂದ್ರೆ ಹಾಗಿದ್ರೆ ಇವರು ವಿವಿ ಒಳಗಿದ್ದುಕೊಂಡೇ ದೊಡ್ಡ ಸಂಚು ರೂಪಿಸಿದ್ರ ಅನ್ನೋ ಪ್ರಶ್ನೆ. ಜೊತೆಗೆ ಈ ಕಾರಿನ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳು ಕೂಡ ಇರಬೇಕು. ಯಾವಾಗಲಾದ್ರೂ ಯಾರಾದರೂ ಅಡ್ಡ ಹಾಕಿ ಕೇಳಿದಾಗ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಬೇಕು, ಅನುಮಾನಗಳು ಬರಬಾರ್ದು ಅಂತ ಪ್ರತಿ ಒಂದನ್ನು ಕೂಡ ಚೆಕ್ ಮಾಡಿ ತಯಾರು ಮಾಡಿ ಇಟ್ಕೊಂಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಅಲ್ಲಿಗೆ ಇವರು ಎಷ್ಟೋ ದಿನಗಳಿಂದ ಯಾವುದೋ ಒಂದು ಸಂಚನ್ನ ರೂಪಿಸ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇರೋದು. ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಕಾರು ಎಮಿಷನ್ ಟೆಸ್ಟ್ ಸೇರಿದಂತೆ ಎಲ್ಲ ಥರದ ಟೆಸ್ಟ್ಗಳನ್ನು ಮಾಡಿ ತಯಾರಿ ಮಾಡಿ ಇಟ್ಕೊಂಡಿದ್ದು ಗೊತ್ತಾಗ್ತಾ ಇದೆ. ಆದರೆ ಕೊನೆಯ ದಿನ, ಅಂದರೆ ಈ ಸ್ಫೋಟ ಆಯ್ತಲ್ಲ ಆ ದಿನ ಮಾತ್ರ ಈ ಕಾರ್ನಲ್ಲಿ ಸಂಚರಿಸುವಾಗ ಉಮರ್ ಭಯಭೀತನಾಗಿದ್ದ, ಆತಂಕದಲ್ಲಿ ಇದ್ದ, ಗೊಂದಲದಲ್ಲಿ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದರೆ ತಮ್ಮ ಕಡೆಯವ್ರನ್ನೆಲ್ಲ ವಶಕ್ಕೆ ಪಡ್ಕೊಳ್ಳಲಾಗಿತ್ತಲ್ಲ, ಸೊ ಹಾಗಾಗಿ ಅವ್ರನ್ನೆಲ್ಲ ವಶಕ್ಕೆ ಪಡ್ಕೊಂಡಂಥ ಬೆನ್ನಲ್ಲೇ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ ಅನ್ನುವಂಥ ಆತಂಕವೋ ಭಯವೋ ಗೊತ್ತಿಲ್ಲ. ಕಾರಿಂದ ಕೆಳಗೆ ಇಳ್ದಿರ್ಲಿಲ್ವಂತೆ. ಕಾರಿಂದ ಕೆಳಗೆ ಇಳಿಯದೆ ಆ ಹೋಲ್ ಡೇ ಇಡೀ ದಿನ ಕಾರ್ನಲ್ಲೇ ಸುತ್ತಿದ್ದ ಈ ಡಾಕ್ಟರ್ ಉಮರ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ಡಾಕ್ಟರ್ ಉಮರ್ಗೂ ಮತ್ತು ಆ ವಿ ವಿಯಲ್ಲಿ ಬಂಧನಕ್ಕೆ ಒಳಗಾದ್ರಲ್ಲ, ಅರೆಸ್ಟ್ ಮಾಡಲಾಯ್ತಾ ಮಾಯ್ತ್ ಆಯ್ತಲ್ಲ, ಅವ್ರುಗಳಿಗೂ ಒಂದೊಳ್ಳೆ ಉತ್ತಮವಾದಂಥ ಸಂಪರ್ಕ ಇತ್ತು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ, ಆತ್ಮೀಯತೆ ಇತ್ತು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಈ ಗ್ಯಾಂಗ್ ಬಹು ದಿನಗಳಿಂದ, ಬಹು ವರ್ಷಗಳಿಂದ, ಬಹು ತಿಂಗಳಿಂದಾನೇ ಆಕ್ಟಿವ್ ಆಗಿತ್ತು, ಇವರ ಚಲನವಲನ ಆಕ್ಟಿವ್ ಅಲ್ಲಿ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ I twenty car ಎಲ್ಲೆಲ್ಲಿ ಓಡಾಡಿದೆ, ಎಲ್ಲೆಲ್ಲಿ ಹೋಗಿದೆ, ಏನೇನು ಮಾಡಿದೆ, ಇದೆಲ್ಲವನ್ನ ಕೂಡ ಸಿ ಸಿ ಟಿ ವಿಯ ವಿಜುವಲ್ಸ್ ಆಧರಿಸಿ ಇದೀಗ ತನಿಖಾ ಸಂದರ್ಭದಲ್ಲಿ ಮಾಹಿತಿಯನ್ನ ಕಂಡುಹಿಡ್ಕೊಳ್ಳಲಾಗಿದೆ. ಸೊ ಅಲ್ಲಿಗೆ ಪ್ರಮುಖ ಮಾಹಿತಿಗಳು ಕೂಡ ಬಹಿರಂಗ ಆಗ್ತಾ ಇದೆ. ಇದು ಡಾಕ್ಟರ್ ಉಮರ್ ಮೊಹಮ್ಮದ್ದೇ ಬಳಸ್ತಾ ಇದ್ದಂಥ I twenty car ಅನ್ನೋದು ಗೊತ್ತಾಗ್ತಾ ಇದೆ.